ಬಾಗಲಕೋಟೆ ಜಿಲ್ಲೆಯ ನೀರಾವರಿ ಯೋಜನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಅನುದಾನ ನೀಡುವಂತೆ ಸರ್ಕಾರಕ್ಕೆ ಎಂಎಲ್ಸಿ ಹನುಮಂತ್ ನಿರಾಣಿ ಒತ್ತಾಯ ಮಾಡಿದರು. ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ 3ರ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಭೂಸ್ವಾಧೀನ, ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ, ಭೂ ಪರಿಹಾರ ಹಾಗೂ ವಿವಿಧ ನ್ಯಾಯಾಲಯಗಳಲ್ಲಿ ಹೆಚ್ಚುವರಿ ಭೂ ಪರಿಹಾರ ಕೋರಿ ಸಲ್ಲಿಸಿರುವ ಪ್ರಕರಣಗಳ ಕುರಿತು ಇಂದು ವಿಧಾನಸೌಧದಲ್ಲಿ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕರೆದ ಸಭೆಯಲ್ಲಿ ಭಾಗವಹಿಸಿ ವಿಧಾನ ಪರಿಷತ್ತಿನ ಹನುಮಂತ್ ನಿರಾಣಿ ಮಾತನಾಡಿದರು.
ಸರ್, ನಾವೇನು ಇವತ್ತೊಂದು ರೇಟ್ ಫೈನಲ್ ಮಾಡ್ತೀವಿ, ಫ್ಯೂಚರ್ದೊಳಗೆ ಅದಕ್ಕೆ ಇಷ್ಟು ಪರ್ಸೆಂಟ್ ಎಸ್ಕಲೇಷನ್ ಅಂತ ಕೊಟ್ಟರೆ, ಈಗ ಒಂದು ರೇಟ್ ಫಿಕ್ಸ್ ಮಾಡ್ತೀವಿ ಸರ್, ಏನೋ ಒಂದು ಫಿಗರ್ ಫಿಕ್ಸ್ ಮಾಡ್ತೀವಿ. ಅದಿನ್ನು 2 ವರ್ಷ 4 ವರ್ಷಕ್ಕೆ ಅದೇ ರೇಟ್ ತೊಗೊಳೋದಾಗಬಾರ್ದು. 5% 10% ಅದಕ್ಕೆ ಆ್ಯಡ್ ಮಾಡಿ ಕೊಡಬೇಕು ಅಂತಕ್ಕಂಥ ತಮ್ಮ ಪ್ರೊಸೀಡಿಂಗ್ಸ್ ಬಂದರೆ ಚೆನ್ನಾಗಿರ್ತದೆ ಸರ್.
ಈ ಸಂದರ್ಭದಲ್ಲಿ ವಿಧಾನಸಭೆ ಶಾಸಕರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ನಮ್ಮ ಭಾಗದ ಅನೇಕ ರೈತ ಮುಖಂಡರು, ರೈತರು ಉಪಸ್ಥಿತರಿದ್ದರು. ಉದಯ್ ಹೊಸ್ಮನಿ, KMM Kannada news, Jamkhandi.